Haasakru ಬಗ್ಗೆ ಯಾರೂ ಪುಸ್ತಕ ತರಕ್ಕೆ ಸಾಧ್ಯ ಇಲ್ಲ, ಎಕ್ಸೆಪ್ಟ್ ಈ ಖಜಾನೆ, ಈ ಶಂಕರ ಇಂಥ ಹುಚ್ಚರು ಬಿಟ್ಟರೆ. ಆದ್ರೆ ನನ್ನೂ ಸೇರಿಸ್ಕೊಂಡ್ರು. ಅವ್ನು ಮೋಹನ್ ಬಂದ, ಪಾಪ ವಿದ್ಯಾಶಂಕರ್ ಲೋಯೆಸ್ಟ್ ಕೊಟೇಶನ್ ಅವರು ಬಂದರು. ಹೀಗಾಗಿ ಇಷ್ಟು ನಡೀತು.
ಅಲ್ಲ, ಎಲ್ಲ ಒಳ್ಳೆ ಮಾತು ಆಯಿತು.
Haasakru ನಾನು ಒಂದೇ ಮನೇಲಿದ್ವಿ, ಬಟ್ ಅವ್ರು ಸ್ವಲ್ಪ ನಮಗಿಂತ ಲೋಯರ್ ಕೆ ಕೆಟಗರಿ ಅವರು. ಅವ್ರು ಓಣಿಲಿದ್ದರು, ನಾವು ಮೇಯ್ನ್ ಮನೇಲಿದ್ವಿ.
ಅಲ್ಲ ಇಲ್ಲ, ಫಸ್ಟ್ ನಾನು ಒಂದೇ ಕಕ್ಕಸನ್ನು ಹಂಚ್ಕೊಂಡು ಬೆಳೆದವರು ಅಂದರೆ ನಾವು ಅಂತ. ಆ ಒಂದೇ ಕಕ್ಕಸನ್ನು ಅದು ವಾಸ್ತವತಾ ನಿಜ. ಅವನು ಬಂದರೆ ನಾನು ಕಾಯ್ತಾ ಇದ್ದೆ, ಅವನು ಇದ್ದರೆ ನಾನು ಕಾಯ್ತಾ ಇದ್ದೆ. ಅದು ಆ ಥರ ಆ ಥರ ಮೋಹನ್ ರಾಮ ಒಬ್ಬನೇ ಮಾತಾಡಬಲ್ಲನು.
ಆದರೆ
ಓಕೆ ಓಕೆ.
ಇಲ್ಲ, ನಾನು ಒಂದು ಸ್ವಲ್ಪ ಭಾಷೆ ಬದಲಾಯಿಸಿದ್ದೆ, ಮರಾಠಿಲಿ ಬರ್ದೆ, ಸಂಡಾಸ್ ಅಂತ ಬರ್ಸಿದ್ದೆ ಅಷ್ಟೇ, ಇನ್ನೇನಿಲ್ಲ. ಅವರು ಸ್ವಲ್ಪ ಮುಖ ಸಿಂಡಿಸ್ಕೊಂಡು ಸೀತಾರಾಮ, ಅದಕ್ಕೋಸ್ಕರ ಹೇಳ್ತಾ ಇರೋದು ಇದು. ಏನಿಲ್ಲ, ಒಂದು ಎಷ್ಟು ಐವ ಐವತ್ತು ವರ್ಷಗಳಿಂದ ಇದ್ದಾಗ ನಾನು Haasakru ಮೇಲೆ ಹಿಂಗೆ ಪುಸ್ತಕ ತರ್ತೀವಿ ಅಂತ ಗೊತ್ತಿರಲಿಲ್ಲ, ತಂದಾಗಿದೆ, ಬರೆದಾಗಿದೆ, ಹೇಳೋದೇನೂ ಇಲ್ಲ. ಬಟ್ Haasakru ಥರದ್ದು ಯಾತಕ್ಕೆ ಒಂದು ಇಂಟ್ರೆಸ್ಟಿಂಗ್ ಅಂದರೆ, ನಾನು ನಾನು ಎರಡು ಸಲಿನೇ ಹೇಳ್ತೀನಿ, ಈ ಪೇಪರ್ ಓದಿದ್ರೆ ತೆಗೆ ಭಾನುವಾರ ಅಲ್ಲ ಸೋಮವಾರ ಪೇಪರ್ ತೆಗೆದುಬಿಟ್ರೆ ನಿಮಗೆ ಕನಿಷ್ಠ ಒಂದು ಇಪ್ಪತ್ತೈದು ಅವಾರ್ಡುಗಳು ಪುಸ್ತಕಗಳು ರಿಲೀಸು ಇರುತ್ತೆ. Haasakru ಬಗ್ಗೆ ಯಾರೂ ಪುಸ್ತಕ ತರಕ್ಕೆ ಸಾಧ್ಯ ಇಲ್ಲ, ಎಕ್ಸೆಪ್ಟ್ ಈ ಖಜಾನೆ, ಈ ಶಂಕರ ಇಂಥ ಹುಚ್ಚರು ಬಿಟ್ಟರೆ. ಆದ್ರೆ ನನ್ನೂ ಸೇರಿಸ್ಕೊಂಡ್ರು. ಅವ್ನು ಮೋಹನ್ ಬಂದ, ಪಾಪ ವಿದ್ಯಾಶಂಕರ್ ಲೋಯೆಸ್ಟ್ ಕೊಟೇಶನ್ ಅವರು ಬಂದರು. ಹೀಗಾಗಿ ಇಷ್ಟು ನಡೀತು. ಪುಸ್ತಕ ಇದೆ, ಓದಿ ಸಂತೋಷ. Thank you.